ನಮಸ್ಕಾರ ಸ್ನೇಹಿತರೆ, ಪ್ರತಿ ವರ್ಷ ಮೈಸೂರು ದಸರಾ ಅಂದ್ರೆ ನಮ್ಮೆಲ್ಲರಿಗೂ ನೆನಪಾಗೋದು ಬರೀ ದೀಪಾಲಂಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಷ್ಟೇ ಅಲ್ಲ. ನಮ್ಮೆಲ್ಲರ ಕಣ್ಣು ಹುಡುಕೋದು ಆ ಒಂದು ಗಾಂಭೀರ್ಯದ ನಡಿಗೆನ. ಲಕ್ಷಾಂತರ ಜನರ ಜಯಘೋಷದ ನಡುವೆ 750 ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ತನ್ನ ಬೆನ್ನ ಮೇಲೆ ಹೊತ್ತು ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕೋ ಆ ದೈತ್ಯನನ್ನ. ಆದ್ರೆ ಆ ಅಂಬಾರಿ ಹೊರುವ ಆನೆ ಸುಮ್ಮನೆ ಬಂದು ನಿಂತು ಬಿಡುತ್ತಾ? ಅದರ ಹಿಂದೆ ಒಂದು ದೊಡ್ಡ ಕಥೆಯಾಗಿದೆ. ಅದು ಬರೀ ಒಂದು ಆನೆಯ ಕಥೆಯಲ್ಲ, ಅದೊಂದು ಪರಂಪರೆಯ ಪಯಣ. ಕಾಡಿನಿಂದ ಅರಮನೆಯ ಅಂಗಳದವರೆಗೆ, ತರಬೇತಿಯಿಂದ ಜಂಬೂ ಸವಾರಿಯವರೆಗೆ, ದ್ರೋಣನಿಂದ ಹಿಡಿದು ಇವತ್ತಿನ ಅಭಿಮನ್ಯುವಿನವರೆಗೆ ಈ ಪಯಣ ಹೇಗಿತ್ತು ಗೊತ್ತಾ? ಬನ್ನಿ, ಇಂದು ಆ ದೈತ್ಯರ ಲೋಕಕ್ಕೆ ಒಂದು ಅದ್ಭುತ ಪಯಣವನ್ನ ಮಾಡೋಣ. ಈ ಕಥೆಯನ್ನ ಕೇಳಿದ ಮೇಲೆ ನೀವು ಮುಂದಿನ ಬಾರಿ ಜಂಬೂ ಸವಾರಿ ನೋಡುವಾಗ ಆ ಆನೆಗಳನ್ನ ನೋಡುವ ದೃಷ್ಟಿಗೆ ಬದಲಾಗುತ್ತೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎಲ್ಲದಕ್ಕೂ ಮೊದಲು ಈ ಕತೆ ಶುರುವಾಗೋದೇ ಕಾಡಿನಲ್ಲಿ. ಮೈಸೂರು ದಸರಾಕ್ಕೆ ಬೇಕಾದ ಆನೆಗಳನ್ನ ಸುಮ್ನೆ ಯಾರೋ ಒಬ್ರು ಹೋಗಿ ನೀನು ಬಾ ಅಂತ ಕರ್ಕೊಂಡು ಬರೋಕ್ಕಾಗಲ್ಲ. ಅದಕ್ಕೊಂದು ದೊಡ್ಡ ಪ್ರೋಸೆಸ್ ಆಗಿದೆ. ಅದಕ್ಕೆ ನಾವು ಗಜಪಯಣ ಅಂತ ಕರಿತೀವಿ. ನಾಗರಹೊಳೆ, ದೂಬಾರೆ, ಮತ್ತಿಗೋಡು, ಬಳ್ಳೆಯಂತಹ ಆನೆ ಕ್ಯಾಂಪ್ಗಳಿಂದ ಆನೆಗಳ ಮೊದಲ ತಂಡ ಮೈಸೂರಿನತ್ತ ಹೊರಡುತ್ತೆ. ಈ ಗಜಪಯಣ ಶುರುವಾಗೋದೇ ವೀರನ ಹೊಸಳ್ಳಿ ಗೇಟ್ ಹತ್ರ. ಒಂದು ಅದ್ಭುತ ದೃಶ್ಯವೇ ನಿರ್ಮಾಣ ಆಗುತ್ತೆ. ಅಲ್ಲಿ ಜಿಲ್ಲಾ ಮಂತ್ರಿಗಳು, ಅಧಿಕಾರಿಗಳು, ಸುತ್ತಮುತ್ತಲಿನ ಹಳ್ಳಿಯ ಜನರೆಲ್ಲ ಸೇರಿ ಪೂಜೆ ಮಾಡಿ ಡೊಳ್ಳು ಕುಣಿತ, ಜಾನಪದ ಕಲೆಗಳ ಮೂಲಕ ಆ ಗಜರಾಜರಿಗೆ ಸ್ವಾಗತವನ್ನ ಕೋರ್ತಾರೆ. ಇದು ಇವತ್ತು ನಿನ್ನೆಯ ಪದ್ಧತಿಯಲ್ಲ, ರಾಜರ ಕಾಲದಿಂದಲೂ ನಡೆದುಕೊಂಡು ಬಂದಿರೋ ಸಂಪ್ರದಾಯ. ಹಾಗಾದ್ರೆ ಈ ಆನೆಗಳನ್ನ ಹೇಗೆ ಸೆಲೆಕ್ಟ್ ಮಾಡ್ತಾರೆ ಗೊತ್ತಾ? ರಾಜರ ಕಾಲದಲ್ಲಿ ಕೆಡ್ಡ ಕಾರ್ಯಾಚರಣೆಯ ಮೂಲಕ ಆನೆಗಳನ್ನ ಹಿಡಿತಾ ಇದ್ರು. ಆಗ ರಾಜರೇ ಖುದ್ದಾಗಿ ನಿಂತು ಆನೆಯ ನಡಿಗೆ, ಅದರ ಧೈರ್ಯ, ಅದು ಎಷ್ಟು ಶಾಂತ ಸ್ವಭಾವದ್ದು, ಅದರ ಪರ್ಸನಾಲಿಟಿ ಹೇಗಿದೆ ಅಂತ ನೋಡಿ ಆಯ್ಕೆಯನ್ನ ಮಾಡ್ತಾ ಇದ್ರು. ಈಗಲೂ ಅದೇ ಮಾನದಂಡಗಳಿವೆ. ಶಕ್ತಿ ಒಂದೇ ಅಲ್ಲ, ಮುಖ್ಯವಾಗಿ ಬೇಕಾಗಿರೋದು ಶಿಸ್ತು ಮತ್ತು ತಾಳ್ಮೆ. ಲಕ್ಷಾಂತರ ಜನರ ಶಬ್ದ, ಬ್ಯಾಂಡ್ ಸೆಟ್ಟಿನ ಸದ್ದು ಇವೆಲ್ಲದರ ನಡುವೆ ವಿಚಲಿತವಾಗದೆ ಗಾಂಭೀರ್ಯದಿಂದ ನಡಿಬೇಕು. ಇದು ಸಾಮಾನ್ಯವಾದ ವಿಷಯವಲ್ಲ ಸ್ನೇಹಿತರೆ. ಮೈಸೂರಿಗೆ ಬಂದ ತಕ್ಷಣ ಆ ಆನೆಗಳ ಲೈಫೇ ಚೇಂಜ್ ಆಗುತ್ತೆ. ಅವುಗಳಿಗೆ ಸಿಗೋದು ರಾಯಲ್ ಟ್ರೀಟ್ಮೆಂಟ್. ಅವುಗಳ ಡಯಟ್ ಚಾರ್ಟ್ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಕಾಡಿನಲ್ಲಿದ್ದಾಗ ಅವು ತಿನ್ನೋದೇ ಬೇರೆ, ಇಲ್ಲಿಗೆ ಬಂದ್ಮೇಲೆ ಅವುಗಳ ಮೆನ್ಯುನೇ ಬದಲಾಗುತ್ತೆ. ಬೆಳಿಗ್ಗೆ ಮತ್ತು ಸಂಜೆ ಎರಡು ಹೊತ್ತು ವಿಶೇಷವಾದ ಊಟ ಇರುತ್ತೆ. ಉದ್ದಿನಬೇಳೆ, ಹೆಸರುಬೇಳೆ, ಗೋಧಿ, ಬೆಣ್ಣೆ, ತರಕಾರಿಗಳನ್ನ ಹಾಕಿ ಮಾಡಿದಂತಹ ಪೌಷ್ಟಿಕ ಉಂಡೆಗಳು. ಅದ್ರ ಜೊತೆಗೆ ಕುಸುರೆ ಅಂತ ಒಂದು ಸ್ಪೆಷಲ್ ಐಟಮ್ ಅನ್ನು ಮಾಡ್ತಾರೆ. ಅದರಲ್ಲಿ ಭತ್ತ, ಹುಲ್ಲು, ತೆಂಗಿನಕಾಯಿ, ಬೆಲ್ಲ ಎಲ್ಲವನ್ನ ಸೇರಿಸಿ ಬೇಯಿಸಿ ಕೊಡ್ತಾರೆ. ಜೊತೆಗೆ ಕಬ್ಬು, ಆಲದ ಮರದ ಸೊಪ್ಪು, ಹಸಿ ಹುಲ್ಲು. ಅಬ್ಬಬ್ಬಾ, ಯಾಕಿಷ್ಟು ಊಟ ಅಂದ್ರೆ ಜಂಬೂ ಸವಾರಿ ದಿನ 5-6 ಕಿಲೋಮೀಟರ್ ನಡೆಯೋಕೆ 750 ಕೆಜಿ ಭಾರ ಹೊರಕ್ಕೆ ಅಷ್ಟು ಶಕ್ತಿ ಬೇಕಲ್ವಾ? ಸ್ನೇಹಿತರೆ, ಊಟ ಅಷ್ಟೇ ಅಲ್ಲ, ಪ್ರತಿದಿನ ಬೆಳಿಗ್ಗೆ ಜಂಬೂ ಸವಾರಿ ನಡೆಯುವ ರಾಜಮಾರ್ಗದಲ್ಲಿ ತಾಲೀಮು ಶುರುವಾಗುತ್ತೆ. ಆರಂಭದಲ್ಲಿ ಅವುಗಳ ಬೆನ್ಮೇಲೆ ಮರಳಿನ ಮೂಟೆಗಳನ್ನಿಟ್ಟು ಭಾರಕ್ಕೆ ಹೊಂದಿಕೊಳ್ಳುವಂತೆ ಮಾಡ್ತಾರೆ. ದಿನ ಕಳೆದಂತೆ ಭಾರವನ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಜನ ಜಂಗುಳಿ ಶಬ್ದಕ್ಕೆಲ್ಲ ಅವುಗಳು ಹೆದರಬಾರ್ದು ಅಂತ ಪೊಲೀಸ್ ಬ್ಯಾಂಡ್ನವರು ಕೂಡ ತಾಲೀಮಿನಲ್ಲಿ ಭಾಗವಹಿಸ್ತಾರೆ. ಇದು ಒಂದು ತಿಂಗಳಿಗೂ ಹೆಚ್ಚು ಕಾಲ ನಡೆಯುವ ಕಠಿಣ ತರಬೇತಿಯಾಗಿರುತ್ತೆ. ಈಗ ಬರೋಣ ಅಸಲಿ ವಿಷಯಕ್ಕೆ. ಚಿನ್ನದ ಅಂಬಾರಿ. ಇದರ ತೂಕ ಬರೋಬ್ಬರಿ 750 ಕೆಜಿ. ಇದರಲ್ಲಿ ಸುಮಾರು 85 ಕೆಜಿ ಶುದ್ಧ ಚಿನ್ನವಾಗಿದೆ. ರಾಜರು ಇದರಲ್ಲಿ ಕೂತು ಮೆರವಣಿಗೆಯಲ್ಲಿ ಭಾಗವಹಿಸ್ತಾಗಿದ್ರು. 1970ರ ನಂತರ ರಾಜರ ಬದಲಿಗೆ ತಾಯಿ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯನ್ನ ಇಡಲಾಗ್ತಾಗಿದೆ. ಇಷ್ಟು ಭಾರದ, ಇಷ್ಟು ಪವಿತ್ರವಾದ ಅಂಬಾರಿಯನ್ನ ಹೊರೋದು ಅಂದ್ರೆ ಸುಮ್ಮನೆನಾ? ಅದಕ್ಕೆ ಧೈರ್ಯ, ಸ್ಥೈರ್ಯ, ಅಪಾರವಾದ ಶಕ್ತಿ ಬೇಕು. ಇತಿಹಾಸದಲ್ಲಿ ಕೆಲವೇ ಕೆಲವು ಆನೆಗಳು ಮಾತ್ರ ಈ ಸೌಭಾಗ್ಯವನ್ನ ಪಡೆದಿವೆ. ಅವುಗಳು ಕೇವಲ ಆನೆಗಳಾಗಿ ಉಳಿದಿಲ್ಲ, ಮೈಸೂರಿನ ಇತಿಹಾಸದ ಭಾಗವಾಗಿ ಬಿಟ್ಟಿವೆ. ಬನ್ನಿ, ಆ ದಂತಕಥೆಗಳನ್ನೊಮ್ಮೆ ನೆನಪಿಸಿಕೊಳ್ಳೋಣ. ಮೊದಲಿಗೆ ನೆನಪಾಗಬೇಕಾದ ಹೆಸರು ಜಯಮಾರ್ತಾಂಡ. ಈತ ಬರೋಬ್ಬರಿ 45 ವರ್ಷಗಳ ಕಾಲ ಅಂಬಾರಿ ಹೊತ್ತಿದ್ದ ಅಂತ ಇತಿಹಾಸ ಹೇಳುತ್ತೆ. ಅದೊಂದು ದಾಖಲೆ. ಮೈಸೂರು ಅರಮನೆಯ ಒಂದು ದ್ವಾರಕ್ಕೆ ಜಯಮಾರ್ತಾಂಡ ದ್ವಾರ ಎಂಬ ಹೆಸರಿಟ್ಟಿದ್ದೇ ಈತನ ನೆನಪಿಗಾಗಿ ಅಂತ ಹೇಳಲಾಗುತ್ತೆ. ಆದ್ರೆ ನಮ್ಮ ತಲೆಮಾರಿನ ಜನರಿಗೆ ಅಂಬಾರಿ ಆನೆ ಅಂದ್ರೆ ತಕ್ಷಣ ನೆನಪಾಗೋದೇ ದ್ರೋಣ. 1981ರಿಂದ 1997ರವರೆಗೆ ಬರೋಬ್ಬರಿ 18 ವರ್ಷಗಳ ಕಾಲ ಅಂಬಾರಿ ಹೊತ್ತ ಗಜರಾಜನೀತ. ಅಷ್ಟು ಶಿಸ್ತು, ಅಷ್ಟು ಗಾಂಭೀರ್ಯ. ದ್ರೋಣ ನಡ್ಕೊಂಡು ಬರ್ತಿದ್ದಾನೆ ಅಂದ್ರೆ ಜನ ಮಂತ್ರಮುಗ್ಧರಾಗಿ ನೋಡ್ತಾಗಿದ್ರು. ಆದ್ರೆ 1998ರಲ್ಲಿ ನಾಗರಹೊಳೆ ಕಾಡಿನಲ್ಲಿ ವಿದ್ಯುತ್ ತಂತಿ ತಗುಲಿ ದ್ರೋಣ ಸಾವನ್ನಪ್ಪಿದಾಗ ಇಡೀ ರಾಜ್ಯವೇ ಕಣ್ಣೀರಿಟ್ಟಿತ್ತು. ಅದೊಂದು ಯುಗದ ಅಂತ್ಯ. ಸ್ನೇಹಿತರೆ, ದ್ರೋಣನ ನಂತರ ಆ ಜವಾಬ್ದಾರಿ ಹೊತ್ತಿದ್ದು ಶಾಂತ ಸ್ವರೂಪಿ ಬಲರಾಮ. ನೋಡೋಕೆ ಸೌಮ್ಯ, ಆದ್ರೆ ಮನಸ್ಸು ಗಟ್ಟಿ. 1999ರಿಂದ 2011ರವರೆಗೆ 13 ವರ್ಷಗಳ ಕಾಲ ಅಂಬಾರಿಯನ್ನ ಯಶಸ್ವಿಯಾಗಿ ಹೊತ್ತು ಸೈ ಎನಿಸಿಕೊಂಡ. ದ್ರೋಣನ ಅಗಲಿಕೆಯ ನಂತರ ಆ ಸ್ಥಾನವನ್ನ ತುಂಬುವುದು ಸುಲಭವಾಗಿರಲಿಲ್ಲ. ಆದರೆ ಬಲರಾಮ ಅದನ್ನ ಲೀಲಾಜಾಲವಾಗಿ ನಿಭಾಯಿಸ್ದ. 2023ರಲ್ಲಿ ಬಲರಾಮ ವಯೋಸಹಜವಾಗಿ ಸಾವನ್ನಪ್ಪದ. ಬಲರಾಮನ ನಂತರ ಬಂದವನೇ ನಿಜವಾದ ಹೀರೋ ಅರ್ಜುನ. ಅರ್ಜುನನ ಕಥೆಯ ಒಂದು ಸಿನಿಮಾ ಇದ್ದಾಗೆ. ಆರಂಭದಲ್ಲಿ ಸ್ವಲ್ಪ ರಫ್ ಅಂಡ್ ಟಫ್ ಸ್ವಭಾವ. ಒಮ್ಮೆ ತಾಲೀಮಿನಲ್ಲಿ ನಡೆದ ಒಂದು ಘಟನೆಯಿಂದ ಅವನನ್ನ ಅಂಬಾರಿ ಹೊರೋದ್ರಿಂದ ದೂರ ಇಡಲಾಗಿತ್ತು. ಆದರೆ ನಂತರ ತನ್ನ ನಡವಳಿಕೆಯಿಂದ ಎಲ್ಲರ ಮನಸ್ಸನ್ನು ಗೆದ್ದು 2012ರಿಂದ 2019ರವರೆಗೆ ಅಂಬಾರಿಯನ್ನ ಹೊತ್ತು ಮೈಸೂರಿನ ಗಜರಾಜನಾಗ್ತಾನೆ. ಆದ್ರೆ 2023ರ ಕೊನೆಯಲ್ಲಿ ಹಾಸನದಲ್ಲಿ ಒಂದು ಕಾಡಾನೆಯನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯ ವೇಳೆ ಆ ಕಾಡಾನೆಯೊಂದಿಗೆ ಹೋರಾಡಿ ವೀರ ಮರಣವನ್ನಪ್ತಾನೆ. ತನ್ನ ಕರ್ತವ್ಯದಲ್ಲೇ ಪ್ರಾಣ ಬಿಟ್ಟ ಆ ವೀರನಿಗೆ ಸರ್ಕಾರ ಗೌರವ ಸಲ್ಲಿಸಿ ಸ್ಮಾರಕವನ್ನೂ ನಿರ್ಮಿಸಿದೆ. ಅರ್ಜುನನ ತ್ಯಾಗ ಮರೆಯುವಂತದ್ದಲ್ಲ ಸ್ನೇಹಿತರೆ. ಈಗ ಪ್ರಸ್ತುತ ನಮ್ಮ ಹೀರೋ ಅಭಿಮನ್ಯು 2020ರಿಂದ ಅಂಬಾರಿ ಹೊರ್ತಾ ಇರುವ ಈತ ಸಾಮಾನ್ಯದವನಲ್ಲ. ಈತ ಕುಮಕಿ ಆನೆಗಳ ರಾಜ. ಅಂದ್ರೆ ಬೇರೆ ಕಾಡಾನೆಗಳನ್ನ ಸೆರೆ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್. ಈಗಾಗಲೇ 300ಕ್ಕೂ ಹೆಚ್ಚು ಆನೆಗಳನ್ನ, 80ಕ್ಕೂ ಹೆಚ್ಚು ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾನೆ. ಇವನ ಗತ್ತು ಗಾಂಭೀರ್ಯವೇ ಬೇರೆ. ಆದ್ರೆ ಒಂದು ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂದ್ರೆ, ನಮ್ಮ ಅಭಿಮನ್ಯುವಿಗೆ ಈಗ 60 ವರ್ಷ ತುಂಬುತ್ತೆ. ನಿಯಮಗಳ ಪ್ರಕಾರ ಆನೆಗಳಿಗೆ 60 ವರ್ಷದ ನಂತರ ನಿವೃತ್ತಿಯನ್ನ ನೀಡಲಾಗುತ್ತೆ. ಹಾಗಾಗಿ 2025ರ ದಸರಾ ಬಹುಶಃ ಅಭಿಮನ್ಯು ಅಂಬಾರಿ ಹೊರುವ ಕೊನೆಯ ದಸರಾ ಆಗಿರಬಹುದು. ಇದು ನಿಜಕ್ಕೂ ಒಂದು ಭಾವನಾತ್ಮಕ ಕ್ಷಣ ಸ್ನೇಹಿತರೆ. ಈ ಎಲ್ಲ ಆನೆಗಳ ಯಶಸ್ಸಿನ ಹಿಂದೆ ಇರೋದು ಅವುಗಳ ಮಾವುತರು ಮತ್ತು ಕಾವಾಡಿಗಳು. ಅವರು ಕೇವಲ ತರಬೇತುಗಾರರಲ್ಲ, ಆ ಆನೆಗಳ ಸ್ನೇಹಿತರು, ಪೋಷಕರೂ ಹೌದು. ತಲೆಮಾರುಗಳಿಂದ ಬಂದಿರೋ ಜ್ಞಾನ ಅವರದ್ದು. ಅವರು ಆನೆಗಳ ಜೊತೆ ಕನ್ನಡ, ಹಿಂದಿ, ಉರ್ದು ಮಿಶ್ರಿತ ಒಂದು ವಿಶಿಷ್ಟ ಭಾಷೆಯಲ್ಲಿ ಮಾತನಾಡ್ತಾರೆ. ಆನೆ ಮತ್ತು ಮಾವುತರ ನಡುವಿನ ಬಾಂಧವ್ಯವೇ ಈ ಜಂಬೂ ಸವಾರಿಯ ಯಶಸ್ಸಿನ ಗುಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ನಾವು ನೋಡೋ ಆ ಒಂದು ದಿನದ ಜಂಬೂ ಸವಾರಿಯ ಹಿಂದೆ ಎಷ್ಟು ತಿಂಗಳ ಶ್ರಮ, ಎಷ್ಟು ಜನರ ಪರಿಶ್ರಮ ಮತ್ತು ಒಂದು ದೊಡ್ಡ ಇತಿಹಾಸವಿದೆ. ದ್ರೋಣ, ಬಲರಾಮ, ಅರ್ಜುನ, ಅಭಿಮನ್ಯು ಇವರೆಲ್ಲ ಕೇವಲ ಪ್ರಾಣಿಗಳಲ್ಲ, ಅವರು ನಮ್ಮ ಸಂಸ್ಕೃತಿಯ ರಾಯಭಾರಿಗಳು, ನಮ್ಮ ಪರಂಪರೆಯ ಹೆಮ್ಮೆಯ ಪ್ರತೀಕಗಳು. ಅಭಿಮನ್ಯುವಿನ ನಂತರ ಯಾರು, ಮುಂದಿನ ಅಂಬಾರಿ ಆನೆ ಯಾವುದು, ಈ ಪರಂಪರೆ ಹೇಗೆ ಮುಂದುವರಿಯುತ್ತೆ ಕಾದು ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಈ ದಂತಕಥೆಯಲ್ಲಿ ನಿಮ್ಮ ನೆಚ್ಚಿನ ಅಂಬಾರಿ ಆನೆ ಯಾವುದು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಬಾರಿ ನೀವು ದಸರಾ ಜಂಬೂ ಸವಾರಿಯನ್ನ ನೋಡುವಾಗ ಆ ಅಂಬಾರಿ ಹೊತ್ತ ಆನೆಯನ್ನ ಕೇವಲ ಒಂದು ಪ್ರಾಣಿಯಾಗಿ ನೋಡಬೇಡಿ, ಅದೊಂದು ಜೀವಂತ ದಂತಕಥೆ ಅನ್ನೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿಯವರೆಗೂ ನಮಸ್ಕಾರ.